ಲೋಳಸೂರ ಸೇತುವೆ ಮೇಲೆ ಕಡಿಮೆಯಾದ ಘಟಪ್ರಭೆ ಪ್ರವಾಹದ ನೀರಲ್ಲಿ ಮುಳುಗಡೆಯಾಗಿದ್ದ ಲೋಳಸೂರ ಸೇತುವೆ, ಸಂಕೇಶ್ವರ ಧಾರವಾಡ ಸಂಪರ್ಕ ಸೇತುವೆಯಾಗಿದ್ದ ಲೋಳಸೂರ ಸೇತುವೆ ಇದಾಗಿತ್ತು. ಬೆಳಗಾವಿ ಜಿಲ್ಲೆಯ Gokak ಪಟ್ಟಣದ ಬಳಿ ಇರುವ ಈ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ಇದೀಗ ನೀರಿನ ರಭಸಕ್ಕೆ ಸೇತುವೆಯ ಅಕ್ಕಪಕ್ಕದ ರಸ್ತೆ ಸಂಪೂರ್ಣ ಹಾಳಾಗಿದೆ. ಸ್ಥಳಕ್ಕೆ Gokak ತಹಸೀಲ್ದಾರ್ ಹಾಗೂ ಪೊಲೀಸ್ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. Gokak ತಹಸೀಲ್ದಾರ್ ಮೋಹನ್ ಬಸ್ಮೆ ಹೇಳಿಕೆ, ಸದ್ಯಕ್ಕೆ ಲೋಳಸೂರು ಸೇತುವೆ ಸಾರ್ವಜನಿಕರ ಬಳಕೆಗೆ ಇಲ್ಲ. ಸೇತುವೆ ಸ್ಥಿತಿಗತಿ ಪರಿಶೀಲನೆ ನಂತರ ಸಾರ್ವಜನಿಕರಿಗೆ ಬಳಕೆಗೆ ಕೊಡ್ತೀವಿ ಎಂದ ತಹಸೀಲ್ದಾರ್. ಹಿರಿಯ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿದ ನಂತರವೇ ಸಂಚಾರಕ್ಕೆ ಸೇತುವೆ ಮುಕ್ತವಾಗುತ್ತದೆ. ಅಲ್ಲಿಯವರೆಗೂ ಸಾರ್ವಜನಿಕರು ಸಹಕರಿಸುವಂತೆ ಮನವಿಯನ್ನ ಮಾಡಿದ್ದಾರೆ.
ಆರೆಂಜ್ ಅಲರ್ಟ್ ಇದೆ ರೀ ನಮ್ದು. ಅಂದರೆ ರೆಡ್ ಅಲರ್ಟ್ ಬಿಟ್ಟರೆ ಆರೆಂಜ್ ಅಲರ್ಟ್, ಹೆವಿ ರೇನ್ ಆಗೋ ಚಾನ್ಸಸ್ ಇದೆ. ಬಳ್ಳಾರಿಲಿ ಇರ್ಬೋದು ಅಥವಾ ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಇರ್ಬೋದು ರೀ. ಸೊ ಅದಕ್ಕೆ ಇವತ್ತಿನ ನಾವು ಬೆಳಗ್ಗೆದು ಲೆವೆಲ್ ನೋಡಿದರೆ ಇದು 43,000 ಕ್ಯೂಸೆಕ್ಸ್ ಇದೆ ಲೋಳಸೂರು ಬ್ರಿಡ್ಜ್ಗೆ. ಸೊ ಹಿಂಗೆ ಏನಾದರೂ ಮತ್ತೆ ರೇನ್ ಬಂದಂತ ಕೊಟ್ರೆ ಮತ್ತೆ ಆಗುವಂಥ ಚಾನ್ಸಸ್ ಇದೆ. ಅದಕ್ಕೆ ಏನೋ ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಏನು ಇಂಜಿನಿಯರ್ಸ್ ಇರ್ತಾರಲ್ಲ, ಅವರು ಮೇಲಾಧಿಕಾರಿಗಳು ತಿಳಿಸ್ತಾರೆ. ಆಗ ಆಲ್ರೆಡಿ ನಾವೆಲ್ಲ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಟೀಮ್ ಇರ್ಬೋದು ಮತ್ತು NSF team ಇರ್ಬೋದು, ಎಲ್ಲ ಜೊತೆ ಸೇರಿ ಮತ್ತು ನಮ್ಮ ಪೊಲೀಸ್ ಇಲಾಖೆ ಇನ್ಸ್ಪೆಕ್ಟರ್ ಎಲ್ಲರೂ ಬಂದಿದ್ದೀವಿ. ಸೊ ಏನಂತಂದರೆ ಯಾವುದೇ ರೀತಿಯಿಂದ ಅನಾಹುತ ಆಗದ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗ್ತೈತೆ ರೀ. ಅದಕ್ಕೆ ಯಾವುದೇ ರೀತಿಯಿಂದ ಮೂವ್ಮೆಂಟ್ ಇಲ್ಲ, ಪಬ್ಲಿಕ್ ಮೂವ್ಮೆಂಟು ಮಾಡಲ್ಲ ನಾವು. ಸೊ ಬಂದು ಒಂದ್ಸರಿ ಇವನ್ ನಮ್ಮ DC sir ಬಂದು ವಿಸಿಟ್ ಮಾಡಿ, ಇವನ್ ಇವ್ರ ಹೈಯರ್ ಆಫೀಸರ್ ಬಂದು ವಿಸಿಟ್ ಮಾಡಿ ಏನು ಅಸೆಸ್ ಮಾಡ್ತಾರೆ ಅದ್ರ ಮೇಲೆ ನೆಕ್ಸ್ಟ್ ಡಿಸಿಷನ್ ಇರ್ತದೆ. ಸೊ ಅಲ್ಲಿವರೆಗೂ ಎಲ್ಲರೂ ಸಾರ್ವಜನಿಕರು ಸಹಕರಿಸ್ತಾರೆ. Thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.